cm ibrahim ಅವರು ವಿಧಾನ ಪರಿಷತ್ನಲ್ಲಿ ವಿಪಕ್ಷ ನಾಯಕನ ಸ್ಥಾನ ಮಿಸ್ ಆಗ್ತಿದ್ದ ಹಾಗೆ Congress ನಾಯಕರ ವಿರುದ್ಧನೇ ವಾಗ್ದಾಳಿಯನ್ನ ಮಾಡಿ Congress ಬಿಡುವಂತ ಒಂದು ನಿರ್ಧಾರವನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಹಾಗೆ siddaramaiah, DK Shivakumar ಅವರ ವಿರುದ್ಧ ವಾಗ್ದಾಳಿಯನ್ನ ಕೂಡ ಮಾಡಿದ್ರು. ಈಗ cm ibrahim ಮನವೊಲಿಸುವಲ್ಲಿ siddaramaiah ಸಕ್ಸಸ್ ಆದ್ರ ಅನ್ನುವಂತ ಪ್ರಶ್ನೆ ಎದ್ದಿದೆ. ವಿಪಕ್ಷ ನಾಯಕ siddaramaiah ಸಂಧಾನ ಸಫಲ ಆಯ್ತಾ? ಸಂಧಾನಕ್ಕೆ ಜಮೀರ್ ಅಹಮದ್ ಕೂಡ ಸಾಥನ್ನ ನೀಡಿದ್ರ? 3 ದಿನದಿಂದ ಹುಬ್ಬಳ್ಳಿಯಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ ibrahim ಅವರು. ಹುಬ್ಬಳ್ಳಿಯಲ್ಲೇ cm ibrahim Zameer ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ibrahim ಮನವೊಲಿಸುವಲ್ಲಿ ಜಮೀರ್ ಸಕ್ಸಸ್ ಆದ್ರ ಅನ್ನುವಂತ ಪ್ರಶ್ನೆ ಕೂಡ ಇದೆ. ಫೆಬ್ರವರಿ 14ಕ್ಕೆ Congress ತೊರೆಯುವಂತ ನಿರ್ಧಾರ ಮಾಡ್ತೀನಿ, ಅದನ್ನ ಪ್ರಕಟ ಮಾಡ್ತೀನಿ, ಆ ನಿರ್ಧಾರವನ್ನ ಪ್ರಕಟಿಸೋದಾಗಿ ಹೇಳಿದ್ರು cm ibrahim ಅವರು. ಫೆಬ್ರವರಿ 14 ನಿನ್ನೆ ಆಗೋಯ್ತು. ದಾವಣಗೆರೆಯಲ್ಲಿ ಜೆಡಿಎಸ್ ಸೇರ್ಪಡೆ ಆಗ್ತೇನೆ ಅಂತಲೂ ಕೂಡ ಹೇಳಿದ್ರು cm ibrahim ಅವರು. ಈಗ ಅವರ ನಿರ್ಧಾರದಿಂದ ಹಿಂದೆ ಸರ್ದಿದ್ದಾರಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಎಲ್ಲೊಂದ್ ಕಡೆ Siddaramaiah ನವರು ಸಂಧಾನವನ್ನ ಮಾಡಿದ್ದಾರೆ, ಅವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ನೋಡ್ಬೇಕು, cm ibrahim ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಅವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಸಕ್ಸಸ್ ಆಗಿದ್ದಾರಾ ibrahim ಅವರು ಅಂತ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಅವರು. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅನಿಲ್, ಇಲ್ಲಿ ಪ್ರಮುಖವಾಗಿ ವಿಪಕ್ಷ ಸ್ಥಾನ, ನಾಯಕನ ಸ್ಥಾನ ಸಿಗದಿದ್ದಂತ ಹಿನ್ನೆಲೆಯಲ್ಲಿ ಅವರು ಆಲ್ಮೋಸ್ಟ್ Siddaramaiah ಅವರಿಗೆ, DK Shivakumar ಅವರಿಗೆ ಸರಿಯಾಗಿ ವಾಗ್ದಾಳಿಯನ್ನ ಮಾಡಿದ್ರು, Congress ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ. ಹಾಗೆ ಅಲ್ಪಸಂಖ್ಯಾತರನ್ನ ಕಡೆಗಣಿಸಲಾಗ್ತಾ ಇದೆ ಅಂತೆಲ್ಲ ಹೇಳಿ ಜೆಡಿಎಸ್ಗೆ ಇನ್ನ ಅಧಿಕೃತವಾಗಿ ಜಾಯಿನ್ ಆಗೋದೊಂದೇ ಬಾಕಿ ಇತ್ತು. ಈಗ ಅವರನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ Siddaramaiah ಟೀಮ್ ಸಕ್ಸಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ, ನಿಜನಾ?
ಪುತ್ರ ಏನಂತ ಹೇಳಿದ್ರೆ ಈಗಾಗ್ಲೇ ಅವರು ibrahim ಅವರು ಹೇಳಿರುವಂತದ್ದು ಮತ್ತು Congress ಅನ್ನ ತೊರೆಯುತ್ತೇನೆ ಮತ್ತು ಈ ಕುರಿತಂತೆ ದಾವಣಗೆರೆಯಲ್ಲಿ ನನ್ನ ನಿರ್ಧಾರವನ್ನ ಪ್ರಕಟ ಮಾಡ್ತೇನೆ, ಅಂದ್ರೆ ಫೆಬ್ರವರಿ 14ಕ್ಕೆ ಒಂದು ನಿರ್ಧಾರವನ್ನ ಪ್ರಕಟ ಮಾಡ್ತೇನೆ, ಅದಾದ ನಂತರ ದಾವಣಗೆರೆಯಲ್ಲಿ ಜೆಡಿಎಸ್ ಪಕ್ಷವನ್ನ ಸೇರ್ತೇನೆ. ಜೊತೆಗೆ ಆ ಅಲಿಂಗ ಚಳವಳಿ ಅಂತ ಏನ್ ಹೇಳ್ತಾ ಇದ್ರು, ಆ ಒಂದು ಚಳವಳಿಯನ್ನ ಬೆಳಗಾವಿ ಅಥವಾ ವಿಜಯಪುರದಲ್ಲಿ ಮಾಡ್ತೇನೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಒಂದು ಮಾಧ್ಯಮಗೋಷ್ಠಿಯನ್ನ ಕೂಡ ನಾನೇ ಕವರ್ ಮಾಡಿದ್ದೆ. ಮತ್ತು ಪ್ರತಿ ಸಲ ಅವರನ್ನ ಈ ಕುರಿತಂತೆ ಅವರನ್ನ 2-3 ಬಾರಿ ನಾವು ಪ್ರಶ್ನೆ ಮಾಡಿದಾಗ್ಲೂ ಕೂಡ ಇಲ್ಲ, ನಾನು ಜೆಡಿಎಸ್ ಅನ್ನ ಸೇರೋದು ಖಚಿತ, ಜೊತೆಗೆ ಏನಂತ ಹೇಳಿದ್ರೆ ಇದನ್ನ ಏನು ಫೆಬ್ರವರಿ 14ಕ್ಕೆ ನಾ ಪ್ರಕಟ ಮಾಡ್ತೇನೆ, ಅವತ್ತು ನಾನು ಯಾರ ಕೈ ಹಿಡಿತೇನೆ ಅಂದ್ರೆ ಪ್ರೇಮಿಗಳ ದಿನ ನಾ ಯಾರ ಕೈ ಹಿಡಿತೇನೆ ಎಂಬುದಂತನೂ ಕೂಡ ಒಂದು ತಮಾಷೆಯಾಗಿ ಹೇಳಿದ್ರು. ಹೀಗಾಗಿ ಎಲ್ಲ ಒಂದ್ ಕಡೆಗೆ cm ibrahim ಅವರು ಖಚಿತವಾಗಿಯೂ ಕೂಡ ಜೆಡಿಎಸ್ ಅನ್ನ ಸೇರ್ತಾರೆ, ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷವನ್ನು ಸಂಘಟನೆ ಮಾಡ್ತಾರೆ ಎಂಬಂತ ಚರ್ಚೆಗಳು ರಾಜ್ಯ ರಾಜಕೀಯದಲ್ಲಿ ಕೇಳಿ ಬಂದಿದ್ದು. ಜೊತೆಗೆ ಏನಂತಂದ್ರೆ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೂಡ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೂಡ ಕೊಡಲಾಗ್ತಿದೆ ಎಂಬಂತ ಮಾಹಿತಿ ಬಂದಿತ್ತು. ಆದ್ರೆ ಇದೀಗ ಮತ್ತಷ್ಟು ಬೆಳವಣಿಗೆ ಆಗಿದೆ ಮತ್ತು Congress ಪಕ್ಷದಲ್ಲೇ ಅವರನ್ನ ಉಳಿಸಿಕೊಳ್ಳೋದಕ್ಕಾಗಿ siddaramaiah ಅವರು ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಇದಕ್ಕಿಂತ ಮುಂಚೆನೂ ಅಂದ್ರೆ 4-5 ದಿನಗಳ ಹಿಂದೆನೆ ಒಂದು ತಮ್ಮ ಆಪ್ತರಾಗಿರುವಂತಹ ಮಾಜಿ ಸಚಿವ ಮಹದೇವಪ್ಪ ಅವರನ್ನ ಕಳಿಸಿ ibrahim ಜೊತೆಗೆ ಮಾತುಕತೆಯನ್ನ ನಡೆಸಿದ್ರು. ಅದಾದ ಬಳಿಕ ibrahim ಅವರು ಹುಬ್ಳಿ ಮತ್ತು ಧಾರವಾಡ ಹುಬ್ಬಳ್ಳಿ ನಗರಕ್ಕೆ ತೆರಳಿದ್ದು, ಅಲ್ಲಿ ಮುಸ್ಲಿಂ ಸಮುದಾಯದ ಅಲ್ಪ ಮುಖಂಡರನ್ನ ಭೇಟಿಯಾಗಿ ಸಂಘಟನೆಯನ್ನ ಮಾಡ್ತಿದ್ರು ಎಂಬಂತ ಮಾಹಿತಿ. ಅದೇ ಸಂದರ್ಭದಲ್ಲಿ siddaramaiah ಅವರ ಆಪ್ತರಾಗಿರುವಂತಹ ಜಮೀರ್ ಅಹಮದ್ ಕಡ ಅಲ್ಲಿ ಭೇಟಿ ಮಾಡಿದ್ರು ಮತ್ತು.
ಓಕೆ, ನೋಡೋಣ ಅನಿಲ್, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ibrahim ಅವರು ಅಧಿಕೃತವಾಗಿ ಮಾತನಾಡಿದಂತ ಸಂದರ್ಭದಲ್ಲೇ ಕನ್ಫರ್ಮ್ ಆಗುತ್ತೆ. ಅಲ್ಲಿವರೆಗೂ ಇದು ಕ್ವಶನ್ ಮಾರ್ಕ್ ಆಗೇ ಉಳಿಯುತ್ತೆ. Thank you so much ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.